ಎಲ್ಲರಿಗೂ ನಮಸ್ಕಾರ. ಪೂಜಾ ಅಡುಗೆ ಮನೆಗೆ ಸ್ವಾಗತ. ಸಂಕ್ರಮಣದ ಸ್ಪೆಷಲ್ ಶೇಂಗಾದ ಹೋಳ್ಗೆ ಮಾಡೋದು ಹೆಂಗಂತ ಕೊಡ್ತೀನಿ ಬರ್ರಿ. ಈಗ ಶೇಂಗಾದ ಹೋಳ್ಗೆ ಮಾಡ್ಲಿಕ್ಕೆ ಮೊದ್ಲು ಹುರಿದ ಶೇಂಗಾ ತೊಗೋಬೇಕ್ರಿ. ನಿಮ್ಮ ಬಲ್ಲಿ ಹುರಿದಿರ್ಲಿಲ್ಲ ಅಂದ್ರೆ ಹಸಿ ತೊಗೊಂಡ್ರೆ ಚಂದಾಗಿ ಹುರ್ಕೋಬೇಕು, ಕೆಂಪಾಗಂಗೆ ಅವು ಸೊಪ್ಪಿ ಸುಲ್ಯಂಗೆ ಹುರ್ಕೋಬೇಕು. ಆಮೇಲೆ ಒಂದು ದೊಡ್ಡ ಬಟ್ಲಲ್ಲೇ ಒಂದು ಬಟ್ಲ ಎಳ್ಳು ತೊಗೊಂಡಿನಿ. ಎಳ್ಳು ಯಾಕೆ ತೊಗೊಂಡಿನಿ ಅಂದ್ರೆ ಟೇಸ್ಟ್ ಆಗ್ತದೆ ಅದು. ಒಂದು ಬಟ್ಲು ಬೆಲ್ಲ ತೊಗೊಂಡಿನಿ. ಇವು ಮೂರು ತೊಗೊಂಡಿಂದ ಹೋಳ್ಗೆ ಮಾಡ್ಲಿಕ್ಕೆ ಗೋಧಿ ಹಿಟ್ಟು ಬೇಕಾಗ್ತದೆ. ಅದಕ್ಕೆ ಎಷ್ಟು ಬೇಕಾಗ್ತದೆ ನೋಡಿಕೊಂಡು ಒಂದಿಷ್ಟು ಗೋಧಿ ಹಿಟ್ಟು ತೊಗೋರಿ. ಬರೇ ಗೋಧಿ ಹಿಟ್ಟು ಅಂದ್ರೆ ಜಿಗಟ್ ಜಿಗಟ್ ಆತಾವ, ಅದ್ರ ಸಲುವಾಗಿ ಅದ್ರಾಗ ಮೈದಾ ಹಾಕ್ಬೇಕ್ರಿ. ಅಕ್ಕಿ ಹಿಟ್ಟಿದ್ರೆ ಕುರ್ಕುರು ಆತಾವ, ಅದ್ರ ಸಲುವಾಗಿ ಒಂದು ಬಟ್ಲದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿನಿ ಹಚ್ಚಲಿಕ್ಕೆ. ಈಗ ಹೋಳ್ಗೆ ಒಳಗೆ ತುಂಬಲಿಕ್ಕೆ ಅದು ಹುದು ಮಾಡ್ಕೋಬೇಕಲ್ರಿ, ತಯಾರು ಮಾಡ್ಕೊಳ್ಳೋದು ನೋಡುಂಬರ್ರಿ. ಈಗ ಇವು ಶೇಂಗಾ ಒಂದು ಮರ್ದಾಗ ಹಾಕೊಂಡು ಎಲ್ಲ ಸೊಪ್ಪಿ ತೆಗಿಬೇಕ್ರಿ. ಅವು ಸೊಪ್ಪಿ ತೆಗೆದು ಎಲ್ಲ ಹಿಂಗೆ ಈ ಥರ ತಿಕ್ಕಬೇಕು. ಅವು ಎಲ್ಲ ಸೊಪ್ಪಿ ತೆಗೆದು ಹೊರಗೆ ಹೋಗಿ ಕೇರ್ಕೊಂಬರ್ಬೇಕು. ಕೇರ್ಕೊಂಡು ಚಂದ ಹಿಂಗೆ ಬೆಳ್ಳಗೆ ಆಗ್ಬೇಕು ಅವು. ಆಮೇಲೆ ನಾ ಹಸಿ ಎಳ್ಳು ತೊಗೊಂಡಿನಿ. ಅವು ಎಳ್ಳು ಹುರ್ಕೋಬೇಕ್ರಿ. ಒಂದು ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಟ್ಟು ಅವು ಚಂದ ಚಟ್ ಚಟ್ ಅನ್ನಂಗೆ ಕೆಂಪಾಗಂಗೆ ಹುರಿಬೇಕು. ಈ ಥರ ಕಲರ್ ಬರ್ಬೇಕ್ರಿ ಅವು. ಈ ಥರ ಕಲರ್ ಬಂದಿಂದ ಅವು ಗ್ಯಾಸ್ ಬಂದ್ ಮಾಡಿ ಒಂದು ಮಿಕ್ಸರ್ ಜಾರಿಗೆ ಅವು ಎಳ್ಳು ಹಾಕೋಬೇಕು. ಹಾಕೊಂಡು ಪುಡಿ ಮಾಡ್ಕೊಂಬರ್ಬೇಕ್ರಿ. ಅವು ಶೇಂಗಾದ ಗುಡನೇ ಅವು ಎಳ್ಳು ಹಾಕಿದೆ ಅಂದ್ರೆ ಎಳ್ಳು ಸಣ್ಣ ಆಗುದಿಲ್ಲ. ಅದ್ರ ಸಲುವಾಗಿ ಮೊದ್ಲು ಎಳ್ಳು ಪುಡಿ ಮಾಡ್ಕೊಂಬರ್ಬೇಕು. ಪುಡಿ ಮಾಡ್ಕೊಂಬಂದು ಅವು ಶೇಂಗಾ ಏನು ಇಟ್ಟಿರ್ತೀವಲ್ರಿ, ಅದ್ರೊಳಗೆ ಪುಡಿ ಸುರಿಬೇಕು. ಅದ್ರೊಳಗೆ ಎರಡು ಮಿಕ್ಸ್ ಮಾಡಿ ಇಡ್ಬೇಕ್ರಿ. ಮಿಕ್ಸ್ ಮಾಡಿಟ್ಟು ಈಗ ಬೆಲ್ಲ ಮಿಕ್ಸ್ ಮಾಡಬಾರ್ದು. ಸದ್ಯ ಬೆಲ್ಲ ಮಿಕ್ಸ್ ಮಾಡಿದ್ರೆ ಒಂದೊಂದು ಕಾಳು ಉಳಿದು ಬಿಡ್ತಾವೆ ಶೇಂಗಾದ ಕಾಳು. ಅದ್ರ ಸಲುವಾಗಿ ಅದು ಎಲ್ಲ ಮಿಕ್ಸ್ ಮಾಡಿದ್ದು ಎಳ್ಳ ಶೇಂಗಾ ಮಿಕ್ಸ್ ಮಾಡಿದ್ದು ಮಿಕ್ಸರ್ ಪಾತ್ರೆಗೆ ಹಾಕೊಂಡು ಒಮ್ಮೆ ಗರ್ರತ್ ಅನ್ಸ್ಕೊಂಬರ್ಬೇಕು. ಅನ್ಸ್ಕೊಂಬಂದು ಸ್ವಲ್ಪ ಸಣ್ಣ ಆಯ್ತಲ್ಲ, ಅದಕ್ಕೆ ನೋಡಿ ನೋಡಿ ರುಚಿ ತಕ್ಕಷ್ಟು ನೋಡಿ ನೋಡಿ ಬೆಲ್ಲ ಹಾಕೋಬೇಕ್ರಿ. ಸ್ವಲ್ಪ ಹಾಕೊಂಡು ಮತ್ತೆ ತಿರುಗ್ಕೊಂಬರ್ರಿ. ಅದು ಬೆಲ್ಲ ಶೇಂಗಾ ಎಳ್ಳ ಎಲ್ಲ ಮಿಕ್ಸ್ ಆಗಿಬಿಡ್ತದೆ. ಈ ಥರ ಪುಡಿ ಮಾಡ್ಕೊಂಬರ್ಬೇಕು ನೋಡ್ರಿ. ಮೆತ್ತಗೆ ನುಣ್ಣಗೆ ಆಗ್ಬೇಕು ನೋಡ್ರಿ ಅದು ಪುಡಿ. ಅವು ಹಳ್ಕಳ್ ಕುಳಿತಂದ್ರೆ ಲಟ್ಸು ಮುಂದೆಲ್ಲ ಹೋಳ್ಗೆ ಹರಿತಾವ. ಅದಕ್ಕೆ ಈ ಥರ ಮೆತ್ತಗೆ ಮಾಡ್ಕೊಂಬರ್ಬೇಕು. ಎಲ್ಲ ಅಷ್ಟು ಪೂರಾ ಹಿಂಗೆ ಮಾಡ್ಕೊಂಬಂದು ಇಟ್ಕೋಬೇಕ್ರಿ. ಕಲಿಸಿ ಹೌದಲ್ಲ ನಂಗೆ ಒಂದು ಹನಿ ನೀರು ಹೊಡಿಬೇಕ್ರಿ. ಅದಕ್ಕೆ ನೀರಾರ ಹೊಡೀರಿ, ಇಲ್ಲ ಒಂದು ಹನಿ ಹಾಲಾರ ಹೊಡೀರಿ. ಒಮ್ಮೆ ಭಾಳ ಹಾಕೊಂಡ್ರಂದ್ರೆ ರಾಡಿ ಆಗಿಬಿಡ್ತದ್ರಿ. ಅದು ಬೆಲ್ಲದ ಅಂಶ ಇರ್ತದ ಅದ್ರಾಗ, ರಾಡಿ ಆಗ್ತದ. ಅದ್ರ ಸಲುವಾಗಿ ಸ್ವಲ್ಪ ಒಂದು ಎರಡು ಕಾಳು ನಾ ಕೈಯಾಗ ಅಷ್ಟೇ ಸ್ವಲ್ಪ ಹಾಕೊಂಡು ನೋಡ್ರಿ. ಹಂಗೆ ಹಾಕೊಂಡು ಎಲ್ಲ ತುಂಬ ಕಲಸ್ಕೋಬೇಕದು. ಉದುರುದ್ರಾಗಿರ್ತದ್ರಿ ಅದು. ಕಲಸ್ಕೊಂಡು ಈ ಥರ ಉಂಡೆ ಕಟ್ಟಬೇಕು. ನಿಮ್ಮ ಸೈಜ್ ಯಾವ ಥರ ಬೇಕು, ಹೋಳ್ಗೆ ಸ್ವಲ್ಪ ದೊಡ್ಡ ಬೇಕಾದ್ರೆ ದೊಡ್ಡ ಕಟ್ಟಬೇಕು. ನಾ ಮೀಡಿಯಮ್ ಸೈಜ್ ಹೋಳ್ಗೆ ಮಾಡೀನಿ. ಈ ಮೀಡಿಯಮ್ ಸೈಜ್ ಉಂಡೆ ಕಟ್ಕೋಬೇಕು ಈ ಥರ. ಈ ಥರ ಅಷ್ಟು ಉಂಡೆ ಕಟ್ಕೊಂಡು ಒಂದು ಬುಟ್ಟಿ ಒಳಗೆ ಇಟ್ಕೋರಿ. ಈಗ ಹೋಳ್ಗೆ ಮಾಡ್ಲಿಕ್ಕೆ ಹಿಟ್ಟು ಕಲಸೋದು ಹೆಂಗಂತ ಹೇಳ್ತೀನಿ ಬರ್ರಿ. ಅದು ಗೋಧಿ ಹಿಟ್ಟು ತೊಗೋಬೇಕ್ರಿ. ಅದಕ್ಕೆ ಒಂದಿಷ್ಟು ಮೈದಾ ಹಾಕಬೇಕು. ಒಂಚೂರು ಎಣ್ಣೆ ಕಾಶಿ ಹಾಕೋಬೇಕು. ಎಣ್ಣೆ ಕಾಶಿ ಹಾಕೊಂಡ್ರೆ ಕುರ್ಕುರು ಆತಾವ, ಹಿಂಗೆ ಪಟ್ನೆ ಮುರಿದ ಕೂಡಲೇ ಮುರಿತಾವ್ರಿ.
ಅದಕ್ಕೊಂದು ಚೂರು ಚಿಟಿಕಿ ಉಪ್ಪು ಹಾಕ್ಬೇಕು, ಹಾಗೆ ಹಿಟ್ಟು ಕಲಸ್ಬಾರ್ದು. ಅದ್ರ ಸಲುವಾಗಿ ಒಂದು ಚಿಟಿಕಿ ಉಪ್ಪು ಹಾಕಿ ಅದಕ್ಕೊಂದು 2 ಚಮಚದಷ್ಟು ಎಣ್ಣೆ ಹಾಕ ಕಳಕಳ ಕಾಸಿ ಅದಕ್ಕೆ ಹಾಕಬೇಕು. ಹಾಕಿ ಈ ಥರ ಕೈಯಾಡಿಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹದಕ್ಕೆ ಕಲಸ್ಬೇಕು ನೋಡ್ರಿ. ಈಗ ಅದು ಎಣ್ಣೆ ಹಾಕಿನಲ್ಲ, ಕೈ ಸುಡ್ತದೆ ಅಂತೇಳಿ ಕಡ್ಚಿಲಿ ತುರಿನಿ ರೀ. ಆಮೇಲೆ ಎಲ್ಲ ತೆಗೆದು ಒಂದು ಸ್ವಲ್ಪ ನೀರು ಹಾಕಿ ಚಂದ ಚಪಾತಿ ಹಿಟ್ಟಿಗೆ ಕಲಸ್ಬೇಕು. ಅದು ಎಣ್ಣೆ ಯಾಕೆ ಹಾಕುದಂದ್ರೆ ಕುರ್ಕುರು ಆತ, ಹಿಂಗೆ ಹಿಡಿದ ಕೂಡಲೇ ಮುರಿತಾವ. ಈಗ ಈ ಥರ ಸ್ವಲ್ಪ ಮೆತ್ತಗೆ ಚಪಾತಿ ಹಿಟ್ಟಿನಂಗೆ ಕಲಸಿ ಒಂದು 2 ನಿಮಿಷ ಮುಚ್ಚಿಡ್ರಿ. ಈಗ ಹೋಳ್ಗೆ ಮಾಡೋದು ಹೆಂಗಂತ ನೋಡುಂಬರ್ರಿ. ಈಗ ಕಲಸಿದ ಹಿಟ್ಟು ಒಂಚೂರು ಕೈಗೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಹಿಂಗೆ ಸ್ವಲ್ಪ ತೊಗೋಬೇಕು ಹಿಟ್ಟು ಅದು, ಅಂದ್ರೆ ಚಪಾತಿ ಅಷ್ಟು ದೊಡ್ಡ ತೊಗೋಬಾರ್ದು ರೀ. ಸ್ವಲ್ಪ ಹಿಟ್ಟು ತೊಗೊಂಡು ಅಕ್ಕಿ ಹಿಟ್ಟಿನಾಗ ಒಂಚೂರು ಹಿಂಗೆ ಹಚ್ಕೊಂಡು ಅಗಲ್ ಮಾಡ್ಕೋಬೇಕು. ಅದು ಅಗಲ್ ಮಾಡ್ಕೊಂಡು ಈ ಉಂಡೆ ಏನದಲ್ಲ ಗಟ್ಟಿ ಇರಬಾರ್ದು ಭಾಳ, ಸ್ವಲ್ಪ ಮೆತ್ತಗಿರ್ಬೇಕದು. ಗಟ್ಟಿ ಇತ್ತಂದ್ರೆ ದಂಡಿ ಎಲ್ಲ ಕಣಕ ಬಂದ್ಬಿಡ್ತದೆ ರೀ. ಆ ಹೋಳ್ಗೆ ಟೇಸ್ಟ್ ಆಗಲ್ಲ, ದಂಡಿ ದಂಡಿ ಎಲ್ಲ ಕಟ್ಟಿ ಕಟ್ಟಿ ಆಗಿಬಿಡ್ತಾವ. ಅವು ದಂಡಿಗೆಲ್ಲ ಸ್ವೀಟೇ ಇರುದಿಲ್ಲ ರೀ ಅದು. ಅದ್ರ ಸಲುವಾಗಿ ಸ್ವಲ್ಪ ಮೆತ್ತಗಿತ್ತಂದ್ರೆ ಎಲ್ಲ ಸುತ್ತ ದಂಡಿಗೆಲ್ಲ ಹೋಗ್ಬಿಡ್ತದೆ. ಈ ಥರ ತುಂಬ್ಕೋಬೇಕು. ತುಂಬ್ಕೊಂಡು ಈ ಥರ ರೌಂಡ್ ಮಾಡಿ ಅಕ್ಕಿ ಹಿಟ್ಟಿನ್ಯಾಗ ಹೊಳ್ಸಾಡ್ಬೇಕು. ಗೋಧಿ ಹಿಟ್ಟಿನ್ಯಾಗ ಹೊಳ್ಸಾಡಿದ್ರೆ ಹೊತ್ತೊತ್ತಾತಾವು ಹೋಳ್ಗೆ. ಅದಕ್ಕೆ ಅಕ್ಕಿ ಹಿಟ್ಟಿನ್ಯಾಗ ಹೊಳ್ಸಾಡಿದ್ರೆ ಹೊತ್ತೊತ್ತಾಗೋದಿಲ್ಲ, ಕುರ್ಕುರ್ನು ಆತಾವ. ಈ ಥರ ಮಾಡ್ಕೊಂಡು ಲಟ್ಟಿಸ್ಬೇಕು ನೋಡ್ರಿ. ಈ ಥರ ಲಟ್ಸ್ಕೋರಿ, ಭಾಳ ದಪ್ಪ ಲಟ್ಟಿಸ್ಬಾರ್ದು, ಭಾಳ ತೆಳ್ಳಗೂ ಲಟ್ಟಿಸ್ಕೋಬಾರ್ದು. ಎಲ್ಲ ದಂಡಿನೂ ಬಂದದ ನೋಡ್ರಿ ಈ ಥರ. ನಂಗೆ ಒಟ್ಟು ದಂಡಿ ಹಿಂಗೆ ಕಣಕದಂಗೆ ಬಂದೇ ಇಲ್ಲ ನೋಡ್ರಿ. ಎಲ್ಲ ಕಡೆನೂ ಅದು ಶೇಂಗಾದ ಹುದು ಬಂದುಬಿಟ್ಟಿರ್ತದೆ, ಅಂದ್ರೆ ಟೇಸ್ಟ್ ಹತ್ತದು. ಈ ಥರ ಲಟ್ಸ್ಕೊಂಡಿನಿ, ಇಷ್ಟು ಸೈಜ್ ಲಟ್ಸ್ಕೊಂಡಿನಿ ರೀ. ನೀವು ಇದಕ್ಕಿಂತ ಸಣ್ಣ ಬೇಕಾದ್ರೂ ಲಟ್ಸ್ಕೋರಿ, ದೊಡ್ಡ ಬೇಕಾದ್ರೂ ಲಟ್ಸ್ಕೋರಿ. ಹಿಂಗೆ ಮಾಡಿ ಅಲ್ಲಿ ಗ್ಯಾಸ್ ಮೇಲೆ ಹಂಚು ಕಾಯ್ಲಿಕ್ಕೆ ಇಟ್ಟಿರಬೇಕು. ಸ್ವಲ್ಪ ಸಣ್ಣ ಇಟ್ಟಿರ್ಬೇಕು, ಪೂರಾ ಜೋರು ಇಟ್ರೆ ಅವು ಹೊತ್ತಿ ಹೋತಾವ್ರಿ. ಅದಕ್ಕೆ ಸ್ವಲ್ಪ ಸಣ್ಣ ಇಟ್ಟು ಹಂಚಿನ ಮೇಲೆ ಹಾಕಬೇಕು. ಅದಕ್ಕೆ ಭಾಳ ಎಣ್ಣೆ ಹಿಂಗೆ ಈ ಹೂರ್ಣದ ಹೋಳ್ಗಿಗೆ ಅದು ಹಚ್ಚದಂಗೆ ಎಣ್ಣೆ ಹಚ್ಚಬಾರ್ದು. ಸುಮ್ಮ ಸ್ವಲ್ಪ ಹೌದಾ ಅಲ್ಲ ನಂಗೆ ಎಣ್ಣೆ ಹಚ್ಬೇಕು. ಎಣ್ಣೆ ಹಚ್ಚಿ ಈ ಥರ ಕೆಂಪಾಗಂಗೆ ಬೇಯಿಸ್ಬೇಕು ನೋಡಿರಿ. ಸಂಕ್ರಾಂತಿ ಹಬ್ಬಕ್ಕೆ ಹೋಳ್ಗೆ ರೆಡಿ.